ನಮಸ್ಕಾರ ರೀ ಎಲ್ಲರಿಗೂ, Tanvi's Kitchenಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತಿನ ದಿವಸ ಒಂದು ವಿಭಿನ್ನವಾದ ಸ್ವೀಟ್ ರೆಸಿಪಿನ ಮಾಡಿ ತೋರ್ಸಾಕತ್ತೇನೆ ರೀ. ಈ ಸ್ವೀಟ್ ಮಾಡಾಕ ಕೇವಲ ಮೂರೇ ಮೂರು ಕ್ಯಾರೆಟು, 1 ಕಪ್ ಬೆಲ್ಲ, ಹಂಗೆ ಒಂದು ಅರ್ಧ ಕಪ್ ಕಾರ್ನ್ಫ್ಲೋರ್ ಇದ್ರೆ ಮುಗೀತ್ರಿ, ಸ್ವೀಟ್ ರೆಡಿಯಾಗಿ ಹೋಗುತ್ತೆ. ಸ್ವೀಟ್ ರೆಸಿಪಿ ಅಂದ ಕೂಡಲೇ ನಿಮ್ಮ ತಲೆಗೆಲ್ಲ ಬರೋದು ಈ ಸ್ವೀಟ್ ಮಾಡೋಕೆ ಜಾಸ್ತಿ ಡ್ರೈ ಫ್ರೂಟ್ಸ್ ಬೇಕಾಗುತ್ತೆ, ಜಾಸ್ತಿ ತುಪ್ಪ ಹಾಕಬೇಕಾಗತ್ತೆ ಅಂತ ವಿಚಾರ ಮಾಡತ್ತಿರ್ತೀರಿ. ಆದರೆ ಈ ಸ್ವೀಟ್ ಮಾಡೋಕೆ ಯಾವುದೇ ರೀತಿ ಡ್ರೈ ಫ್ರೂಟ್ಸ್ನ ನಾನಿಲ್ಲಿ ಯೂಸ್ ಮಾಡತ್ತಿಲ್ಲ ರೀ. ಕೇವಲ ಎರಡೇ ಎರಡು ಸ್ಪೂನ್ ತುಪ್ಪದಾಗ ಮಾಡಿದ್ರಿ ಸ್ವೀಟ್ ಇದು. ಭಾಳ ಮಸ್ತಾಗಿ ಸಿಂಪಲ್ಲಾಗಿ ಮನ್ಯಾಗ ಮಾಡ್ಕೋಬೋದು. ಈ ರೀತಿ ಸ್ವೀಟ್ನ ನೀವು ಮನ್ಯಾಗ ಮಾಡಿದ್ರಿ ಅಂದ್ರೆ ನಿಮ್ಗೆ ಬೇಕ್ರಿಗೆ ಹೋಗಿ ಸ್ವೀಟ್ ತರೋ ಅವಶ್ಯಕತೆನೇ ಬರೋದಿಲ್ಲ, ಅಷ್ಟು ಟೇಸ್ಟಿಯಾಗಿ ಬರ್ತಾವ್ರಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಬರ್ರಿ ಹಂಗಿದ್ರೆ ಈ ಕ್ಯಾರೆಟ್ ಸ್ವೀಟ್ನ ಹೆಂಗೆ ಮಾಡೋದು ಅಂತೇಳಿ ವಿಡಿಯೋ ನೋಡ್ಕೊಂಡು ಬರೋನು. ಫಸ್ಟ್ ನಾನಿಲ್ಲೇ 3 ಕ್ಯಾರೆಟ್ನ ತೊಗೊಂಡಿದ್ದೀನಿ ರೀ. 3 ಕ್ಯಾರೆಟ್ನ ಸಿಪ್ಪೆ ಸುಲಿದು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಇವಾಗ ಅದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಸಣ್ಣಗೆ ರುಬ್ಬಬೇಕ್ರಿ. ಸ್ವಲ್ಪ ಅದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ರಿ, ಯಾಕಂದ್ರೆ ನಮಗಿಲ್ಲೇ ಕ್ಯಾರೆಟ್ ಜ್ಯೂಸ್ ಅಷ್ಟೇ ಬೇಕಾಗಿರೋದು. ಅದಕ್ಕಾಗಿ ಸಣ್ಣಗೆ ಅಗದಿ ಸಣ್ಣಗೆ ರುಬ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಸಣ್ಣಗೆ ಪೇಸ್ಟ್ ಆಗಬೇಕದು. ಇವಾಗ ಅದನ್ನ ಜ್ಯೂಸ್ನಷ್ಟು ಸಪ್ರೇಟ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಒಂದು ಸ್ಟ್ರೈನರ್ನ ತೊಗೊಂಡು ಸ್ವಲ್ಪ ಆ ಪೇಸ್ಟ್ನ ಅದ್ರೊಳಗೆ ಹಾಕ್ಕೊಂಡು ಒಂದು ಸ್ಪೂನ್ಲೆ ಪ್ರೆಸ್ ಮಾಡಿರಿ. ಆಮೇಲೆ ಪೂರ್ತಿ ಜ್ಯೂಸ್ ಎಲ್ಲ ಸಪ್ರೇಟ್ ಆಗಲಿಲ್ಲ ಅಂದ್ರೆ ಸ್ವಲ್ಪ ಕೈಲೇ ಹಿಂಡಿ ತೆಗೆದ್ಬಿಡ್ರಿ, ಅಂದ್ರೆ ಜ್ಯೂಸ್ ಎಲ್ಲ ಸಪ್ರೇಟ್ ಆಗ್ತೈತಿ ಪೂರ್ತಿ. ಈ ರೀತಿ ಕ್ಯಾರೆಟ್ ಜ್ಯೂಸ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಮತ್ತು ಆ ಪೇಸ್ಟಿಗೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕಿ ಮತ್ತು ಇನ್ನೊಂದು ಸಲ ರುಬ್ಕೋರಿ ಅದನ್ನು. ಯಾಕಂದ್ರೆ ಜ್ಯೂಸ್ ಒಂದೇ ಸಲ ಸಪ್ರೇಟ್ ಆಗಿರೋದಿಲ್ಲ. ಇನ್ನೊಂದು ಸ್ವಲ್ಪ ನೀರನ್ನ ಹಾಕಿ ಮತ್ತೊಂದು ಸಲ ರುಬ್ಕೊಂಡ ನೀವು ಜ್ಯೂಸ್ನ ಸಪ್ರೇಟ್ ಮಾಡಿದ್ರಿ ಅಂದರೆ ಈ ರೀತಿ 2 ಕಪ್ ಆಗುವಷ್ಟು ಕ್ಯಾರೆಟ್ ಜ್ಯೂಸ್ ಬರ್ತೈತಿ. ನೋಡ್ರಿ, ಇವಾಗ ನಾನಿಲ್ಲೇ 2 ಕಪ್ ಆಗುವಷ್ಟು ಕ್ಯಾರೆಟ್ ಜ್ಯೂಸ್ನ ತೊಗೊಳಕತ್ತೇನೆ ರೀ. ಕಪ್ನಾಗ ಅಳತಿ ಮಾಡಿ ತೊಗೊಳಕತ್ತೇನೆ, ನಿಮಗೆ ಗೊತ್ತಾಗಲಿ ಅಂಥೇಳಿ. ಯಾವುದೋ ಒಂದು ಅಡುಗೆ ಮಾಡ್ಬೇಕತ್ತೀರ ಹಿಂಗೆ ಅಳತಿ ಪ್ರಕಾರ ಮಾಡಿದ್ರೆ ಅದು ನೀಟಾಗೆ ಬರ್ತೈತ್ರಿ. ಇಲ್ಲ ಅಂದ್ರೆ ನಾವು ಏನೋ ಮಾಡೋಕೆ ಹೋಗಿ ಅದು ಇನ್ನೇನೋ ಆಗಿ ನೀವೆಲ್ಲರೂ ನಮ್ಮನ್ನ ಬೈಬಾರ್ದು, ಹೆಂಗೆ ಮಾಡಿದಾಳೋ ಏನೋ ಅಂಥೇಳಿ. ಅದಕ್ಕಾಗಿ ನಿಮ್ಗೆ ಅಳತೆ ಮಾಡಿ ತೋರ್ಸಾತೇನಿ. ಇವಾಗ ಆ ಕ್ಯಾರೆಟ್ ಜ್ಯೂಸ್ನ ಸ್ಟವ್ನ ಹಚ್ಚಿ ಬಿಸಿ ಹಾಕಕ್ಕೆ ಇಟ್ಕೊಂಡು ಬಿಡ್ರಿ ಗ್ಯಾಸ್ ಮೇಲೆ. ಇವಾಗ ಅದಕ್ಕೆ ನಾನು ಏನು ಅಳತಿ ಮಾಡಿ ತೊಗೊಂಡಿದ್ನಲ್ಲ ಜ್ಯೂಸ್ನ, ಅದೇ ಕಪ್ನಾಗ 1 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಳತ್ತೇನೆ ರೀ. ಈ ಬೆಲ್ಲ ಕ್ಯಾರೆಟ್ ಜ್ಯೂಸ್ ಒಳಗೆ ಪೂರ್ತಿ ಮಿಕ್ಸ್ ಆಗಬೇಕು, ಕರಗಬೇಕು ಅದೆಲ್ಲ. ಅಲ್ಲಿ ಮಟ್ಟ ಅದನ್ನು ಸಣ್ಣ ಊರಿನಾಗ ಇಟ್ಕೊಂಡು ಬೇಯಿಸ್ರಿ. ನೋಡ್ರಿ, ಈ ರೀತಿ ಬೆಲ್ಲ ಎಲ್ಲ ಪೂರ್ತಿ ಕ್ಯಾರೆಟ್ ಜ್ಯೂಸ್ ಒಳಗೆ ಹೊಂದ್ಕೋಬೇಕು. ಅಲ್ಲಿ ಮಟನೂ ಅದನ್ನು ಹಿಂಗೆ ಕೈ ಆಡಿಸ್ಕೊತಾನೆ ಇರ್ರಿ. ಬೆಲ್ಲ ಆ ಕ್ಯಾರೆಟ್ ಜ್ಯೂಸ್ ಒಳಗೆ ಕರಗಿರ ಅಷ್ಟ ಸಾಕ್ರಿ, ಅದನ್ನು ಪೂರ್ತಿ ಕುದ್ಸಕ್ಕೆ ಹೋಗಬೇಡ್ರಿ. ಇವಾಗ ಅದು ಬೆಲ್ಲ ಕರಗೋ ಮಟ್ಟ ಅದಕ್ಕೆ ಒಂದು ಅರ್ಧಕ್ಕಿಂತ ಒಂದು ಸ್ವಲ್ಪ ಹೆಚ್ಚು ಆಗುವಷ್ಟು ಒಂದು ಕಪ್ನಾಗ ಕಾರ್ನ್ಫ್ಲೋರ್ ತೊಗೊಂಡೇನಿ ರೀ ನಾನು.
ಈಗ ಆ ಕಾರ್ನ್ಫ್ಲೋರ್ ಹಿಟ್ಟನ್ನು ಸ್ವಲ್ಪ ನೀರು ಹಾಕಿ ಕಲಸ್ಬೇಕ್ರಿ, ಗಂಟು ಇಲ್ದಂಗೆ. ಕಲಸಿ ಆಗಿಂದ ಆ ಮಿಶ್ರಣ ಇರ್ತೈತಲ್ಲ ಬೆಲ್ಲ ಮತ್ತು ಕ್ಯಾರೆಟ್ ಜ್ಯೂಸಿಂದ, ಅದಕ್ಕೆ ಸ್ವಲ್ಪವಾಗಿ ಹಿಂಗೆ ಸೇರಿಸ್ಬೇಕ್ರಿ. ನೋಡ್ಕೊಂಡು ಸೇರಿಸ್ರಿ, ಗಂಟು ಆಗಬಾರದ್ರಿ ಅದು. ಅದು ಆ್ಯಕ್ಚುಲಿ ಗಂಟು ಆಗೋದಿಲ್ಲ. ಸ್ವಲ್ಪ ನೀವು ಕೈ ಆಡಿಸ್ಕೊತಾನೆ ಇದ್ರೆ ಸರಿಯಾಗಿ ಹೊಂದ್ಕೊಳ್ಳುತ್ತೆ ಆದ್ರೂ ಕೂಡ. ನೋಡಿರಿ, ಈ ರೀತಿ ನೀವು ಒಂದೆರಡು ನಿಮಿಷ ಕೈ ಆಡಿಸ್ಕೊತ ಇದ್ರೆ ಆ ಮಿಶ್ರಣ ಒಂದೆರಡು ನಿಮಿಷದೊಳಗೆ ಅಂದ್ರೆ ಗಟ್ಟಿ ಆಗಿಬಿಡ್ತೈತ್ರಿ. ಈ ಸ್ವೀಟ್ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ಐತ್ರಿ, ಜಾಸ್ತಿ ಟೈಮ್ನು ಹಿಡಿಯಂಗಿಲ್ಲ. ನೀವು ಹಂಗೆ ಮಾಡಾಕ ನಿಂತ್ರೆ ಜಸ್ಟ್ 5 ನಿಮಿಷದೊಳಗನ ಮುಗಿದು ಹೋಗ್ಬಿಡ್ತೈತ್ರಿ. ನೋಡಿರಿ, ನಾವು ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಅದು ಜಾಸ್ತಿ ಟೈಮ್ನು ಹಿಡಿಯಂಗಿಲ್ಲ. ಒಂದೆರಡರಿಂದ 3 ನಿಮಿಷದೊಳಗೆ ನೋಡಿರಿ ಗಟ್ಟಿ ಆಗತ್ತೆ. ಈಗ ಅದು ಹಿಂಗೆ ಕೈ ಆಡಿಸ್ಕೊಂತನೇ ಇದ್ರೆ ಪೂರ್ತಿ ಗಟ್ಟಿ ಆಗಿಬಿಡ್ತೈತ್ರಿ. ಈ ರೀತಿ ಮಿಶ್ರಣ ಗಟ್ಟಿಯಾಗಿಂದ ಸ್ವಲ್ಪ ಉರಿನ ಕಡಿಮೆ ಮಾಡಿರಿ. ಕಡಿಮೆ ಮಾಡಿ ಹಂಗೆ ಕೈ ಆಡಿಸ್ಕೊಂತನೇ ಇರ್ರಿ. ಈ ಮಿಶ್ರಣ ಪೂರ್ತಿ ಪ್ಯಾನ್ನ ಬಿಡ್ಬೇಕ್ರಿ. ಅದು ಪೂರ್ತಿ ಪ್ಯಾನ್ ಬಿಟ್ಟಿಂದ ಅದು ರೆಡಿ ಆಗೈತಿ ಅಂತ ಅರ್ಥ ಸ್ವೀಟು. ಇದೇನು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ರೀ. ನೋಡಿರಿ ಎಷ್ಟು ಈಸಿಯಾಗಿ ಸ್ವೀಟು ರೆಡಿ ಆಯ್ತು ಅಂಥೇಳಿ. ಈ ರೀತಿ ಸ್ವೀಟ್ನ ನೀವು ಮನ್ಯಾಗ ಮಾಡಿದ್ರಿ ಅಂದ್ರೆ ನಿಮ್ಗೆ ಅನಾವಶ್ಯಕವಾಗಿ ಬೇಕ್ರಿಗೆ ಹೋಗಿ ದುಡ್ಡು ಖರ್ಚು ಮಾಡಿ ಸ್ವೀಟ್ ತರುವಂಥ ಅವಶ್ಯಕತೆನೇ ಬೀಳೋದಿಲ್ಲ ರೀ. ಅಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಮನ್ಯಾಗ ನಾವು ಮಾಡ್ಕೋಬೋದು ಈ ರೀತಿ ಸ್ವೀಟ್ನ. ನೀವು ಒಂದು ಸಲ ತಪ್ಪದ ಮನ್ಯಾಗ ಟ್ರೈ ಮಾಡಿರಿ. ನೋಡಿರಿ, ಇವಾಗ ಅದು ಸ್ವಲ್ಪ ಗಟ್ಟಿಯಾಗಿ ಪ್ಯಾನ್ನ ಬಿಡಾತೈತಿ. ಇವಾಗ ಅದಕ್ಕೆ ನಾನು ಫ್ಲೇವರ್ಗಾಗಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಸೇರ್ಸಾತೇನೆ ರೀ. ಏಲಕ್ಕಿ ಪೌಡ್ರನ್ನ ಇವಾಗ ಯಾಕೆ ಸೇರ್ಸಾತೇನೆ ಅಂದ್ರೆ ನಾವು ಫಸ್ಟ್ ಅದಕ್ಕೆ ಏಲಕ್ಕಿ ಪೌಡ್ರನ್ನ ಹಾಕಿಬಿಟ್ರೆ ಅದು ಫ್ಲೇವರ್ ಅಷ್ಟು ಬರಂಗಿಲ್ಲ ರೀ. ಪೂರ್ತಿ ಸ್ವೀಟ್ ರೆಡಿ ಆಗಿಂದ ಹಾಕಿದ್ರೆ ಆ ಫ್ಲೇವರ್ ಏನಿರ್ತೈತಲ್ಲ ಹಂಗೆ ಇರ್ತೈತಿ. ಅದಕ್ಕಾಗಿ ನಾನು ಪೂರ್ತಿ ರೆಡಿ ಆಗಿಂದ ಹಾಕತೇನೆ ರೀ. ಇವಾಗ ಅದಕ್ಕೆ 1 ಸ್ಪೂನ್ನಷ್ಟು ತುಪ್ಪ ಸೇರ್ಸಾಕತೇನೆ ರೀ. ತುಪ್ಪ ಹಾಕಿಂದ ಇನ್ನೊಂದು ಸ್ವಲ್ಪ ಅದು ತುಪ್ಪ ಎಲ್ಲ ಮಿಶ್ರಣದೊಳಗೆ ಮಿಕ್ಸ್ ಆಗಬೇಕು. ಆ ರೀತಿ ಇನ್ನೊಂದು ಸ್ವಲ್ಪ ಕೈ ಆಡಿಸ್ರಿ. ಈ ಸ್ವೀಟ್ ಮಿಶ್ರಣ ಪೂರ್ತಿ ಪ್ಯಾನ್ ಬಿಟ್ಟಿಂದನ ಅದು ರೆಡಿ ಆಗೈತಿ ಅಂಥೇಳಿ ಅರ್ಥ ರೀ. ಅದು ಪ್ಯಾನ್ ಬಿಡೋಕ್ಕಿಂತ ಮುಂಚೆನ ಅದನ್ನು ಸ್ಟವ್ ಆಫ್ ಮಾಡಿ ತೆಗೆದು ಬಿಡಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸ್ವೀಟು ಅಷ್ಟು ನೀಟಾಗಿ ಬರಂಗಿಲ್ಲ. ಇವಾಗ ಕೊನೆಯದಾಗಿ ಇನ್ನೊಂದು ಟೀ ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಳಕತ್ತೇನೆ. ಯಾಕಂದ್ರೆ ಸ್ವೀಟ್ ರೆಸಿಪಿಗೆಲ್ಲ ತುಪ್ಪ ಜಾಸ್ತಿ ಹಾಕಿರನ ಟೇಸ್ಟ್ ಚಲೋ ಬರ್ತೈತಂತ್ರಿ ಅಷ್ಟ. ನೋಡ್ರಿ, ಎಷ್ಟು ಸಿಂಪಲ್ಲಾಗಿ ಕೇವಲ ಮೂರೇ ಮೂರು ಕ್ಯಾರೆಟ್ ಹಾಗೂ 1 ಕಪ್ ಬೆಲ್ಲ, ಸ್ವಲ್ಪ ಕಾರ್ನ್ಫ್ಲೋರ್ನ ಯೂಸ್ ಮಾಡ್ಕೊಂಡು ನಾವು ಎಷ್ಟು ನೀಟಾಗಿ ಎಷ್ಟು ಸಿಂಪಲ್ಲಾಗಿ ಸ್ವೀಟ್ನ ಮಾಡ್ಕೋಬೋದು ಅಂಥೇಳಿ ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ. ನೀವು ಕೂಡ ಮನ್ಯಾಗ ತಪ್ಪದ ಟ್ರೈ ಮಾಡಿರಿ. ನೋಡ್ರಿ, ಇವಾಗ ಸ್ವೀಟ್ ಮಿಶ್ರಣ ಏನೈತಲ್ಲ ಪೂರ್ತಿ ಗಟ್ಟಿ ಆಗೈತಿ, ಸ್ವೀಟ್ ರೆಡಿ ಆಗೈತಿ ಅಂತ ಹೇಳಿ ಅರ್ಥ. ಇವಾಗ ನಾನು ಸ್ಟೌವ್ನ ಆಫ್ ಮಾಡಿ ಒಂದು ಪ್ಲೇಟ್ನಾಗ ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ನೀಟಂಗೆ ಪೂರ್ತಿ ಎಲ್ಲ ಕಡೆ ಆಗೋಂಗೆ ಸ್ಪ್ರೆಡ್ ಮಾಡ್ಕೊಳಕತ್ತೇನೆ ರೀ. ಇವಾಗ ಆ ಸ್ವೀಟ್ ಮಿಶ್ರಣ ಏನೈತಲ್ಲ ಪೂರ್ತಿ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕ್ರಿ ಪ್ಲೇಟ್ಗೆ.
ನೋಡ್ರಿ, ಈಗ ಸ್ವೀಟ್ ಮಿಶ್ರಣ ಏನೈತಲ್ಲ ಬಿಸಿ ಇರುವಾಗ್ಲನ ಪೂರ್ತಿ ಅಷ್ಟು ಟ್ರಾನ್ಸ್ಫರ್ ಮಾಡ್ಕೋಬೇಕ್ರಿ ಪ್ಲೇಟಿಗೆ. ಪೂರ್ತಿ ಅಷ್ಟು ನೀಟಾಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದೇ ಸಮ ಆಗುವಂಗೆ ಅದನ್ನು ಸ್ವಲ್ಪ ಕೈಗೆ ಸ್ವಲ್ಪ ತಣ್ಣೀರು ಹಚ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೋರಿ, ಎಲ್ಲ ಕಡೆ ಸಮ ಆಗುವಂಗೆ. ಅಂದ್ರೆ ನೋಡೋಕ್ಕೂ ಚಂದ ಕಾಣಿಸ್ತೈತ್ರಿ ಸ್ವೀಟ. ಅದಕ್ಕಾಗಿ ನೋಡ್ರಿ, ಇವಾಗ ಒಂದೇ ಸಮ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಇವಾಗ ಅದನ್ನು ಮುಚ್ಚಿ ಇಟ್ಬಿಡ್ಬೇಕ್ರಿ ಪ್ಲೇಟ್ ಮುಚ್ಚಿ. ಪೂರ್ತಿ ಅದೆಲ್ಲ ಸ್ವೀಟ್ ಮಿಶ್ರಣ ಅನ್ನೋದೆಲ್ಲ ತಣ್ಣಗಾಗಬೇಕು. ನೀವು ಬೇಕಾದ್ರೆ ಫ್ರಿಜ್ ಇದ್ರೆ ಫ್ರಿಜ್ನಾಗ ಇಟ್ಬಿಡ್ರಿ. ನೋಡ್ರಿ, ನಾನಿಲ್ಲೇ 1 ಅವರ್ ಬಿಟ್ಟು ನೋಡಾಕತ್ತೇನೆ ಸ್ವೀಟ್ನ ಎಷ್ಟು ನೀಟಾಗಿ ಬಂದೈತೆ ಅಂಥೇಳಿ. ಸ್ವೀಟ್ ಪೂರ್ತಿ ತಣ್ಣಗೆ ಆಗಿಂದನ ಅದನ್ನು ಬಿಡಿಸ್ಕೋಬೇಕ್ರಿ. ಬಿಸಿ ಇದ್ದಾಗ ಬಿಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಪೂರ್ತಿ ತಣ್ಣಗಾಗಿಂದ ಈ ರೀತಿ ಒಂದು ಚಾಕು ತೊಗೊಂಡ ಪ್ಲೇಟ್ಗೆ ಸುತ್ತ ಕಡೆ ಅಂಟಿರೋದನ್ನು ಬಿಡಿಸ್ಕೊಂಡು ಆಮೇಲೆ ಇನ್ನೊಂದು ಪ್ಲೇಟ್ ತೊಗೊಂಡು ಅದನ್ನು ಉಲ್ಟಾ ಮಾಡಿಬಿಟ್ರೆ ಭಾಳ ನೀಟಾಗಿ ಬರ್ತೈತ್ರಿ ಸ್ವೀಟ. ಎಲ್ಲೂ ಏನೂ ಅಂಟಂಗಿಲ್ಲ, ಏನಿಲ್ಲ. ಆಮೇಲೆ ಸಾವಕಾಶ ಒಂದು ಚಾಕು ತೊಗೊಂಡು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನಾಗ ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ಆಯ್ತು ರೀ. ನೋಡ್ರಿ, ಎಷ್ಟು ನೀಟಾಗಿ ಸ್ವೀಟ್ ಬರ್ತೈತಿ ಅಂಥೇಳಿ. ನಿಜವಾಗ್ಲೂ ಇದನ್ನು ಮನ್ಯಾಗ ಮಾಡಿದ್ದೀರಂಥೇಳಿ ಯಾರೂ ನಂಬಂಗಿನೇ ಇಲ್ಲ, ಅಷ್ಟು ಚಂದಂಗೆ ಬರ್ತೈತ್ರಿ. ನೀವು ಮನ್ಯಾಗ ತಪ್ಪದೆ ಈ ಸ್ವೀಟ್ನ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂತು ಸ್ವೀಟ್ ಅಂಥೇಳಿ. ಯಾರ್ಯಾರು ವೀಡಿಯೋ ನೋಡಾಕತ್ತಿರಲ್ಲ ಅವರೆಲ್ಲರೂ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿದ್ರಲ್ಲ ಕ್ಯಾರೆಟ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಸ್ವೀಟ್ನ ಮಾಡೋದು ಅಂಥೇಳಿ. ವಿಡಿಯೋಸ್ನ ಹಿಂಗೆ ನೋಡ್ಕೊತ ಇರ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಚಲೋ ರೆಸಿಪಿ ಜೊತೆ ಸಿಗ್ತೇನೆ ರೀ. ಅಲ್ಲಿ ತನಕ ಎಲ್ಲರಿಗೂ take care of all. Bye.